ಇವತ್ತು ನಾವೆಲ್ಲ ನೆಮ್ಮದಿಯಾಗಿ ಬದುಕಲಿಕ್ಕೆ ಒಂದು ಕಾರಣ ಇದೆ. ನಮ್ಮ ಭವ್ಯ ಭಾರತದ ಭದ್ರ ಬುನಾದಿ ಸಂವಿಧಾನ. ಆ ಸಂವಿಧಾನವನ್ನು ರಚಿಸಿ ಈ ಭವ್ಯ ಪ್ರಬುದ್ಧ ಭಾರತಕ್ಕೊಂದು ಭಾಷ್ಯ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಇವತ್ತು. ಅಂತ ಪುಣ್ಯಾತ್ಮರು ಈ ಭೂಮಿ ಬಂದು 134 ವರ್ಷ. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಸರಿಯಾಗಿ ತಿಳ್ಕೊಂಡವ್ರಿಗಿಂತ ತಪ್ಪು ತಿಳ್ಕೊಂಡ್ರೆ ಜಾಸ್ತಿ ಆಗ್ಬಿಟ್ಟು ಅದೇ ಸಮಸ್ಯೆ ಆಗಿರೋದು. ಅವ್ರನ್ನ ಅರ್ಥೈಸ್ಕೊಳ್ಳಿಕ್ಕೆ ಆಗಿಲ್ಲ ಬಹಳ ಜನಕ್ಕೆ. ನೆಲ ಉತ್ಬಿತ್ತೋ ರೈತನಿಗೆ, ಗಡಿ ಕಾಯೋ ಯೋಧನಿಗೆ, ಚರಂಡಿ ಗೋರುವಂತ ಸಫಾಯಿ ಕರ್ಮಚಾರಿಗೆ, ದೇವಸ್ಥಾನದಲ್ಲಿ ಪೂಜೆ ಮಾಡೋ ಪೂಜಾರಪ್ಪನಿಗೆ, ಸರ್ವರಿಗೂ ಸಮಾನತೆ ಕಲ್ಪಿಸಿದಂಥ ಜೀವ ಅದು. ತಪ್ಪು ತಿಳಿಯಬಾರ್ದು ನಾವು, ಗೊತ್ತಿಲ್ಲ ಬಹಳ ಜನಕ್ಕೆ. ಅಂತ ವಿಶ್ವಜ್ಞಾನಿ, ವಿಶ್ವಚೇತನ, ವಿಶ್ವಗುರು, ಶತಶತಮಾನಗಳು ಕಳೆದರು ಎಂದೆಂದು ಮರೆಯಲಾಗದ ಮಾಣಿಕ್ಯವಾಗಿ ಇಡೀ ಪ್ರಪಂಚದಲ್ಲಿ ಗೌರವಿಸ್ತಕ್ಕಂಥ ಈ ಪ್ರಬುದ್ಧ ಭಾರತದ ಒಂದೇ ಒಂದು ವ್ಯಕ್ತಿತ್ವ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥವ್ರನ್ನ ಒಂದು ಕೇರಿಗೆ, ಒಂದು ಜನಾಂಗಕ್ಕೆ ಸೀಮಿತಗೊಳಿಸೋದೇ ಅಕ್ಷಮ್ಯ ಅಪರಾಧ. ಇವ್ರು ನಮಗ್ ಮಾತ್ರ ಸೇರಿದವರು ಅನ್ನೋದು ತಪ್ಪು, ಅವರು ನಿಮಗೆ ಸೇರಿದವರು ಅನ್ನೋದು ತಪ್ಪೆ, ಎರಡೂ ತಪ್ಪೆ ಅದು. ಯಾಕೆ ಅಂದ್ರೆ ತನ್ನಿಡೀ ಕುಟುಂಬವನ್ನ ಬಲಿ ಕೊಟ್ಟು, ತನ್ನ ಸಂತೋಷವನ್ನ ಬದಿಗೊತ್ತಿ, ಎದೆ ತುಂಬ ನೋವು ತುಂಬಿಕೊಂಡು ಜಗತ್ತಿಗೆ ನಗು ಹಂಚಿದಂಥ ಧೀಮಂತರ ಯಾರಾದರೂ ಇದ್ರೆ ಅದು ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಥವರನ್ನ ಗೌರವಿಸೋದಿದೆಯಲ್ಲ, ಅದು ಪ್ರಬುದ್ಧ ಮನಸ್ಸು. ಅಂತ ವಿಶ್ವಜ್ಞಾನಿಯನ್ನು ನಾವು ನೆನ್ಕೋಬೇಕ, ನಮಗೂ ಜ್ಞಾನ ಬೇಕಲ್ಲ ಅಲ್ವಾ? ಅದಕ್ಕೆ ಬಸವ ಬುದ್ಧ ನಡೆದ ಹಾದಿ ಪ್ರಬುದ್ಧತೆ ನೀವು, ಈ ಭವ್ಯ ಭಾರತದ ಬುನಾದಿಯೇ ತಾವು. ಬಸವ ಬುದ್ಧ ನಡೆದ ಹಾದಿ ಪ್ರಬುದ್ಧರು ನೀವು, ಭವ್ಯ ಭಾರತದ ಬುನಾದಿಯೇ ತಾವು. ಜನುಮದಿನದ ಶುಭಾಶಯ ಬಾಬಾ ಸಾಹೇಬ್ ಅಂಬೇಡ್ಕರರೇ ನಿಮಗೆ, ಜನುಮದಿನದ ಶುಭಾಶಯ ಬಾಬಾ ಸಾಹೇಬ ಅಂಬೇಡ್ಕರರೇ ನಿಮಗೆ. ಬುದ್ಧ ಬಸವ ಹಾದಿಯಲ್ಲಿ ನಡೆದ ಪ್ರಬುದ್ಧರು ನೀವು.
ಅಸಮಾನತೆಯ ಒಡೆದೋಡಿಸಲು, ಸಮಾನತೆಯ ತಂದಿಡಲು, ಅಸಮಾನತೆಯ ಒಡೆದೋಡಿಸಲು, ಸಮಾನತೆಯ ತಂದಿಡಲು, ನೋವುಂಡ ಮನೆಯ ಬೆಳಕಾಗಿ ಬಂದಿರಿ, ನೋವುಂಡ ಮನಗಳ ಬೆಳಕಾಗಿ ಬಂದಿರಿ. ಬಾಬಾ ಸಾಹೇಬರೇ ನೀವು, ನನ್ನ ಬಾಬಾ ಸಾಹೇಬರೇ ನೀವು. ಬುದ್ಧ ಬಸವ ನಡೆದ ಹಾದಿಯಲ್ಲಿ ಬಂದ ಪ್ರಬುದ್ಧತೆಯ ಸಾಕಾರ ನೀವು. ಈ ಭವ್ಯ ಭಾರತದ ಭಾಗ್ಯ ವಿಧಾತ ಬಾಬಾ ಸಾಹೇಬರೇ ನೀವು. ಜನ್ಮದಿನದ ಶುಭಾಶಯ ಬಾಬಾ ಸಾಹೇಬ ಅಂಬೇಡ್ಕರರೇ ನಿಮಗೆ. ವಿಶ್ವದೆದುರು ಭಾರತ ತಲೆ ಎತ್ತು ನಿಲ್ಲುವಂತೆ ಸಂವಿಧಾನ ರಚಿಸಿದ ವಿಶ್ವಜ್ಞಾನಿ ನೀವು. ವಿಶ್ವದೆದುರು ಭಾರತ ತಲೆ ಎತ್ತಿ ನಿಲ್ಲುವಂತೆ ಸಂವಿಧಾನ ರಚಿಸಿದ ದಾತರು ನೀವು. ಮಿಗಿಲುಂಟೆ ನಿಮ್ಮ ಜ್ಞಾನಕ್ಕೆ ಸಾಹೇಬರೇ, ಮಿಗಿಲುಂಟೆ ನಿಮ್ಮ ಜ್ಞಾನಕ್ಕೆ ಸಾಹೇಬರೇ, ಮನುಕುಲವೇ ತಲೆಬಾಗಿ ತಿಂದು ನಿಮ್ಮ ಅಗಾಧ ಜ್ಞಾನಕ್ಕೆ ಬಂದು. ಬುದ್ಧ ಬಸವ ನಡೆದ ಹಾದಿಯಲ್ಲಿ ಸಾಗಿದ ಪ್ರಬುದ್ಧರು ನೀವು ತಾನೇ. ಭವ್ಯ ಭಾರತದ ಭಾಷ್ಯವನ್ನು ಬರೆದ ವಿಶ್ವಜ್ಞಾನಿ ಬಾಬಾ ಸಾಹೇಬರೇ, ಜನ್ಮದಿನದ ಶುಭಾಶಯ, ಜನ್ಮದಿನದ ಶುಭಾಶಯ ಬಾಬಾ ಸಾಹೇಬ್ ಅಂಬೇಡ್ಕರರೇ ನಿಮಗೆ, ಅಂಬೇಡ್ಕರರೇ ನಿಮಗೆ, ಅಂಬೇಡ್ಕರರೇ ನಿಮಗೆ.